ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗ್ ಬಂದು ಬುಧವಾರ ಹತ್ತು ಗಂಟೆ ಮೇಲೆ ಶೂಟ್ ಮಾಡಿರೋ ವ್ಲಾಗ್. ಇನ್ನು ಬೆಳಗ್ಗೆಯಿಂದ ಶೂಟ್ ಮಾಡಿರೋ ವ್ಲಾಗ್ನ ಮೊನ್ನೆ ವಿಡಿಯೋದಲ್ಲಿ ಇಟ್ಟಿದ್ನಲ್ವ, ನಿನ್ನೆ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ತುಂಬ ಹುಷಾರಿರಲಿಲ್ಲ ನನಗೆ. ಅದಕ್ಕಾಗಿ ಬುಧವಾರದ ವ್ಲಾಗು ಈಗ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ಇಬ್ರಿಗೂ ರಜೆ ಇತ್ತು ಅಂತ ಎದ್ದಿದ್ದೆ ಲೇಟು. ಸರಿ ಮಲ್ಕೊಳ್ಳಿ ಅಂತ ಹೇಳಿ ನಾನೇ ಎಬ್ಸೋದಕ್ಕೂ ಹೋಗಿರಲಿಲ್ಲ. ಇನ್ನು ಎದ್ದಿದ ತಕ್ಷಣವೇ ಅವರು ಫ್ರೆಶ್ ಆಗೋದಕ್ಕೆ ವಾಶ್ರೂಮ್ಗೆ ಹೋದರು ಅಂತ ಮಲಗಿರೋ ಬಟ್ಟೆಗಳನ್ನ ನಾನೇ ಮಡಚಿ ತಗೊಂಡೋಗಿ ಮೇಲೆ ಇಟ್ಬಿಡೋಣ ಅಂತ ಇಟ್ಬಿಡ್ತಾ ಇದ್ದೆ. ನಾನು ನೋಡಿ ಎಲ್ಲ ಕ್ಲೀನ್ ಮಾಡಿ ಬೆಲ್ಟೆಲ್ಲ ಮಡಚಿ ಎತ್ಕೊಂಡೋಗಿರ್ತಾಯಿದ್ರೆ ನಮ್ಮ ಬ್ರೂನೋ ಅದನ್ನ ಎಳ್ಕೊಂಬಂದು ಮತ್ತೆ ಗಲೀಜು ಮಾಡ್ತಿರ್ತಾನೆ ಮನೆಯಲ್ಲಿ. ಹೀಗೆ ಟೋನಿನೂ ಅಷ್ಟೇ ಬ್ರೂನೋನೂ ಅಷ್ಟೇ, ನಾನು ಕ್ಲೀನ್ ಮಾಡ್ಕೊಂಬರ್ತಿದ್ರೆ ಅವ್ರು ಗಲೀಜು ಮಾಡಿಕೊಂಡು ಬರ್ತಾ ಇರ್ತಾರೆ. ಇನ್ನು ನಾನು ಮಕ್ಕಳು ಮಲಗಿರೋ ಹಾಸಿಗೆನ ತಗೊಂಡೋಗಿ ಮೇಲೆ ಹಾಕ್ಬಿಡೋಣ, ಕೆಳಗಡೆ ಗಲೀಜಿರುತ್ತೆ, ಯಾವಾಗೂ ಕೆಳಗಡೆ ಇಡೋದಿಲ್ಲ, ಮೇಲೇ ಹಾಕೋದು. ಇನ್ನು ಮತ್ತೆ ನೈಟಲ್ಲಿ ಏನಾದ್ರು ಇಲ್ಲಿ ಇಲ್ಲಾದರೆ ಇಲ್ಲಿ ಮಲಗ್ತಾರೆ, ಇಲ್ಲಂದರೆ ರೂಮಲ್ಲಿ ಮಲ್ಕೊತಾರೆ, ಎಲ್ಲಂದರೆ ಹಂಗೆ ಮಲಗ್ತಿರ್ತಾರೆ. ಇನ್ನು ಹಾಸಿಗೆ ತೊಗೊಂಡೋಗಿ ಮೇಲೆ ಹಾಕೋಣ ಅಂತ ಹೋಗ್ತಿದ್ರೆ ಆ ಬೆಲ್ಟ್ನು ಎಳ್ಕೊಂಡು ಹತ್ತಾ ಇದ್ದಾನೆ ನಮ್ಮ ಬ್ರೂನೋ. ನೋಡಿ ಅದನ್ನು ಎಳೆಯುವಷ್ಟು ಶಕ್ತಿನೂ ಇಲ್ಲ ಅವನಿಗೆ. ಅದಕ್ಕೆ ಬೈತಾ ಇದ್ದೆ ಆ ಬೆಲ್ಟ್ನ ಮಡಚಿ ಇಡೋದಕ್ಕೆ ಮತ್ತು ನೀನು ಎಳ್ಕೊಂಬರೋದಕ್ಕ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ಟೋನಿಗೂ ಊಟ ಮಾಡಿಸ್ಬಿಡ್ತಾ ಇದ್ದೆ. ಹತ್ತುವರೆ ಆಯಿತು. ಇನ್ನು ಅವನಿಗೆ ತಿನ್ನಿಸ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಇವತ್ತು ಬುಧವಾರ, ಇನ್ನು ಇವತ್ತೇ ಲಾಸ್ಟ್ ಮಾಡ್ತಾಯಿದ್ದೀರಿ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ನಮಗೆ ಇವತ್ತಕ್ಕೆ ಲಾಸ್ಟು ನಾನ್ ವೆಜ್ ತಿನ್ನೋದು. ಅಂದರೆ ನಾಳೆಯಿಂದ ಗಣೇಶನ ಹಬ್ಬ ಆಗೋವರೆಗೂ ನಾನ್ ವೆಜ್ ತಿನ್ನೋದಿಲ್ಲ. ಅದಕ್ಕಾಗಿ ನಮ್ಮ ಮನೆಯವ್ರು ತಗೊಬಂದು ಕೊಟ್ಬಿಟ್ಟು ಹೋಗ್ತೀನಿ ಅಂತಂದರು. ಇನ್ನು ಅವ್ರಿಗೆ ಡ್ಯೂಟಿಗೆ ಟೈಮ್ ಆಗೋಗಿತ್ತಲ್ಲ ಅಂತ ಹೇಳಿಬಿಟ್ಟು ಇನ್ನು ಅವರು ಹೊರಟ್ರು. ರಾತ್ರಿ ಮಾಡಿರೋ ಸಾರು ಅನ್ನ ಇತ್ತು, ಅದನ್ನೇ ತಿನ್ಕೊಂಡು ಹೋದರು. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀನಿ ಅಂತಂದರು. ನನ್ನ ಮಗ ಎದ್ಮೇಲೆ ತರ್ಸೋಣ ಅಂತ ಅಂದ್ಕೊಂಡು ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಕರೆಂಟು ಇರೋದಿಲ್ಲ ನ್ಯಾಯವಾಗಿ ಅಂತ ಹೇಳಿನೇ ಮಸಾಲೆ ಬೇಗ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ನನ್ನ ಮಗನೂ ಹೋಗಿ ತಗೊಂಬಂದ, ಮಟನ್ ಎತ್ಕೊಂಬಂದಿದ್ದಾನೆ. ಮಟನು ಮತ್ತು ಚಿಕನ್ನು ತಗೊಂಬಂದ. ನನ್ನ ಮಗಳಿಗೆ ಕಬಾಬ್ ಬೇಕಂತೆ, ಕಬಾಬು ಮಾಡಬೇಕು. ಹಾಗೆ ಚಿಕನ್ ಫ್ರೈ ಮಾಡಿಬಿಡ್ತಾ ಇದ್ದೀನಿ. ಸಂಡೇ ಎಲ್ಲ ಬಿರಿಯಾನಿ ಮಾಡಿದ್ನಲ್ವ, ಅದಕ್ಕಾಗಿ ಬಿರಿಯಾನಿನ ಸ್ಕಿಪ್ ಮಾಡಿಬಿಟ್ಟು ಇವತ್ತು ಬರೀ ಚಿಕನ್ ಫ್ರೈ ಮಾಡಿ ಕಬಾಬ್ ಮಾಡ್ತಿದ್ದೆ. ಆಲ್ರೆಡಿ ನಾನು ಮಟನ್ ಸಾರು ಹೇಗೆ ಮಾಡೋದು ಅಂತೇಳಿ ಒಂದೆರಡು ವೀಡಿಯೋದಲ್ಲಿ ತೋರಿಸಿದ್ದೆ, ಅದಕ್ಕಾಗಿ ಏನೂ ಹೇಳಿ ಹೇಳಲಿಲ್ಲ. ಹಾಗೆ ಅಡುಗೆ ಮಾಡಿಕೊಂಡು ಹೋಗ್ತಾ ಇದ್ದೆ. ನಮ್ಮ ಟೋನಿ ಬ್ರೂನೋ ನೋಡಿ ನಾನ್ ವೆಜ್ ಅಲ್ವಾ, ಇನ್ನು ಅಡುಗೆ ಮನೆ ಬಿಟ್ಟು ಹೋಗೋದಿಲ್ಲ. ನೋಡಿ ಬಂದು ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ನಮ್ಮ ಟೋನಿ ಪಾಪ ಏನೂ ಮಾಡೋದಿಲ್ಲ. ಇವನು ಬಂದವಾಗಿಂದ ನಮ್ಮ ಟೋನಿ ಸೈಲೆಂಟಾಗಿ ಹೋಗಿದ್ದಾನೆ. ಇವನು ದೊಡ್ಡ ರೌಡಿ ಥರ ಬಿಹೇವ್ ಮಾಡ್ತಿರ್ತಾನೆ ಅವನ ಹತ್ರ. ಇನ್ನು ಟೈಮ್ ಹನ್ನೊಂದು ಗಂಟೆ ಆಯಿತು ಅಂತ ಹೇಳಿನೇ ಬೇಗ ಬೇಗ ಮಟನ್ ಸಾರಿಗೂ ಇಟ್ಬಿಡ್ತಾ ಇದ್ದೆ. ವೈಟ್ ರೈಸ್ ಮಾಡ್ಕೊಬೇಕು, ಇನ್ನು ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ಬರ್ತೀನಿ ಅಂತಂದ್ರಲ್ವ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೆ. ನನ್ನ ಮಗ ಎದ್ದು ಹೋಗಿ ಬಂದು ತೊಗೊಂಬರೋದ್ರೊಳಗಡೆ ಹನ್ನೊಂದು ಗಂಟೆ ಆಗೋಯ್ತು. ಫಸ್ಟೇ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆದರೆ ಈ ರೀತಿ ಕಟ್ ಮಾಡೋವೆಲ್ಲ ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಬಿಟ್ಟಿದ್ದೆ. ಇನ್ನು ಮಟನ್ ಸಾರಿಗೆ ಇಟ್ಬಿಟ್ಟಿದ್ದೀನಿ ಕುಕ್ಕರಲ್ಲಿ. ಒಂದು ನಾಲ್ಕೈದು ವಿಸಿಲ್ವರೆಗೂ ಇಡ್ತೀನಿ ನಾನು ಒಂದು ಸ್ವಲ್ಪ ಬೇಯೋದಕ್ಕೆ. ಇನ್ನು ಚಿಕನ್ ಫ್ರೈಗೂ ಅಷ್ಟೇ ಏನೇನು ಬೇಕು ಅಂತ ಹೇಳಿಬಿಟ್ಟು ಹಾಗೆ ಕಟ್ ಮಾಡ್ಕೊತಾ ಇದ್ದೆ.
ಸಿಂಪಲ್ ಪ್ರಾಸೆಸಲ್ಲೇ ಮಾಡ್ತಿದ್ದೀನಿ ಇವತ್ತು. ಒಂದೊಂದ್ಸಲ ಒಂದೊಂದು ಥರ ಮಾಡ್ತೀನಿ. ಅವಳು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಗ್ರೀನರಿ ಬರೋ ಥರ ಮಾಡೋಕ್ಕೆ ಹೇಳಿದ್ಲು. ಬಟ್ ನಾನು ಅವಳಿಗೆ ಆಲ್ರೆಡಿ ರಾತ್ರಿ ಹೊಟ್ಟೆ ನೋವು ಅಂತಿದ್ಲು. ಇನ್ನು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ ಅಂತಂದರೆ ಇನ್ನೂ ಹೊಟ್ಟೆ ನೋವು ಅಂತಂತಾಳೆ, ಇವಾಗ ಹಂಗೆ ವಾಸಿ ಆಗಿದೆ ಅಂತ ಹೇಳಿಬಿಟ್ಟು ಅದೇನು ಹಾಕ್ತೀರಾ, ಬರೀ ಸ್ಪೈಸಸ್ ಹಾಕಿಬಿಟ್ಟು ನಾನು ಅಂದರೆ ಚಿಲ್ಲಿ ಪೌಡ್ರು ಇವೆಲ್ಲ ಯೂಸ್ ಮಾಡಿಕೊಂಡು ಈ ರೀತಿ ಮಾಡ್ಕೊತಾ ಇದ್ದೆ. ಸಿಂಪಲ್ ಪ್ರಾಸೆಸ್ಸೇ, ಈಸಿಯಾಗೂ ಆಗೋಗುತ್ತೆ. ಅದರಲ್ಲೂ ಹನ್ನೊಂದುವರೆ ಹನ್ನೆರಡು ಗಂಟೆ ಹಾಕ್ತಿದ್ದೆ. ಇನ್ನು ಬೇಗ ತಿನ್ಕೊಳ್ಳಿ ಅಂತ ಮಾಡ್ತಿದ್ದೆ. ಇನ್ನು ಕಬಾಬು ಬೇಕಂತೆ ಅವ್ರಿಗೆ, ಯಾಕಂದರೆ ಇನ್ನೊಂದು ತಿಂಗಳು ತಿನ್ನಂಗಿಲ್ವಲ್ಲ ಮನೆಯಲ್ಲಿ, ಅದಕ್ಕಾಗಿ ಕಬಾಬು ಬೇಕು ಅಂತಂದರು. ಸರಿ ಸುಟ್ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿ ಚಿಕನ್ ಫ್ರೈ ಮಾಡ್ಕೊಂಬಿಟ್ಟೆ. ನನ್ನ ಮಗ ಲಿವರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಂದಿದ್ದಾನೆ. ನಮ್ಮ ಬ್ರೂನೋಗೆ ಲಿವರೇ ಇಡೋದು, ಅವನಿಗೂ ಅಷ್ಟೇ ಲಿವರ್ ಇಷ್ಟ ಆಗುತ್ತೆ ನನ್ನ ಮಗಗೆ. ಅದಕ್ಕಾಗಿ ಬರೀ ಲಿವರೇ ಜಾಸ್ತಿ ಹಾಕ್ಕೊಂಬಂದಿದ್ದ. ಎಲ್ಲ ಸ್ವಲ್ಪ ಖಾರ ಜಾಸ್ತಿ ಇಟ್ಬಿಟ್ಟು ಸ್ಪೈಸಿಯಾಗಿ ಚಿಕನ್ ಫ್ರೈ ರೆಡಿ ಮಾಡಿಬಿಟ್ಟು ಈಗ ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಾದರೂ ಬೇಗ ಬೇಗ ಮಾಡೋಣ ಅಂದ್ಕೊಳ್ಳೋವಾಗೆ ನನಗೆ ಈ ರೀತಿ ಗ್ರಾಸರೀಸ್ ಖಾಲಿ ಆಗಿರುತ್ತೆ, ಏನೋ ಒಂದು ಖಾಲಿ ಹಾಗೆ ಆಗಿರುತ್ತೆ. ಇನ್ನು ಸಾಲ್ಟ್ ಖಾಲಿ ಆಗಿತ್ತು ಅಂತ ಅದನ್ನು ಈ ಬೌಲಲ್ಲಿ ಹಾಕಿಬಿಟ್ಟು ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಕಬಾಬ್ಗೆ ಚಿಕನ್ನ ಒಂದಕ್ಕೆ ಎರಡು ಸಲ ನೀಟಾಗಿ ತೊಳ್ಕೊಂಬಿಟ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೊಂಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮೈದಾ ಹಾಕ್ಕೊಂಡಿದ್ದೀನಿ. ಮೈದಾ ಇಲ್ಲ ಅಂತಂದರೆ ಕಾರ್ನ್ಫ್ಲೋರು ಹಾಕ್ಕೊಬೋದು. ಮೈದಾ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ನಾನು ಚಿಕನ್ ಕಬಾಬ್ ಮಾಡಬೇಕಾದ್ರೆ ಹೆಗ್ಗೆಲ್ಲ ಯೂಸ್ ಮಾಡೋದಿಲ್ಲ, ಅದೇನೋ ಒಂಥರ ಫ್ಲೇವರ್ ಇರುತ್ತೆ, ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಹೆಗ್ ಹಾಕ್ತೀರಾ. ಮತ್ತು ಈಗ ಖಾರ ಸ್ವಲ್ಪ, ಉಪ್ಪು ಸ್ವಲ್ಪ, ಕಬಾಬ್ ಪ್ಯಾಕೆಟು ಎರಡು ಹಾಕ್ಕೊಂಬಿಟ್ಟು ಆ ಪೌಡ್ರನ್ನು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಆಲ್ಮೋಸ್ಟ್ ಕಡಿಮೆ ಹಾಕ್ಕೋಬೇಕು. ನಮಗೆ ಕಬಾಬ್ ಪ್ಯಾಕೆಟ್ ಅಂದರೆ ಪೌಡ್ರಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ, ಅದಕ್ಕಾಗಿ ಎಲ್ಲ ಹಾಕ್ಕೊಂಡು ಡೀಪ್ ಫ್ರೈಗೆ ಅಂತ ಹೇಳಿಬಿಟ್ಟು ಎಣ್ಣೆನೂ ಇಟ್ಬಿಟ್ಟು ನಾನು ಅವಾಗಿಂದ ಅವಾಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ನನಗೆ ಯಾಕೋ ಫ್ರಿಜ್ಜಲ್ಲಿ ಇಟ್ಟು ಇಟ್ಬಿಟ್ಟು ಆಮೇಲೆ ಮಾಡ್ಕೊತಾರಲ್ಲ ಕಬಾಬು, ಅದ್ಯಾಕೋ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಈಗ ಮಾಡ್ಕೊಳ್ಳೋದು ಫ್ರೆಶ್ಶಾಗಿ ಅವಾಗಿಂದ ಅವಾಗ ಮಿಕ್ಸ್ ಮಾಡಿ ಮಾಡ್ಕೊತೀರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮಕ್ಕಳಿಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡ್ತಾರಲ್ವ, ಅದು ಇಷ್ಟ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಹಾಗೆ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ಮಾತ್ರ ಇವಾಗ ತಿನ್ನೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಿರೋದು. ಒಂದು ಸ್ವಲ್ಪ ನೈಟಿಗೆ ತಿನ್ನೋವಾಗ ಬಿಸಿಯಾಗಿ ಸುಟ್ಕೊಡೋಣ ಮಕ್ಕಳಿಗೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇನ್ನು ಈರುಳ್ಳಿನೂ ಕಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಅಡುಗೆ ಎಲ್ಲ ರೆಡಿ ಆಯಿತು. ಹನ್ನೆರಡುವರೆ ಒಂದು ಗಂಟೆ ಆಯಿತು ಇನ್ನು ಟೈಮಿಂಗ್ಸು. ನಮ್ಮ ಮನೆಯವರು ಬರ್ತಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ, ಎಲ್ರಿಗೂ ಬಡಿಸ್ಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ನನ್ನ ಮಗಗೆ ಫೋನ್ ಬಂತು, ಫ್ರೆಂಡ್ಸ್ ಯಾರೋ ಫೋನ್ ಮಾಡಿದ್ದಕ್ಕೆ ಇನ್ನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ. ಇನ್ನು ನನಗೂ ಯಾಕೋ ತುಂಬ ಹೊಟ್ಟೆ ಹಸಿವಾಗ್ತಿದೆ. ಟೈಮು ಹನ್ನೆರಡುವರೆ ಒಂದು ಗಂಟೆ ಆಗ್ತಿದೆ ಹತ್ರ ಹತ್ರ. ಸರಿ ಊಟ ಮಾಡಿಬಿಡೋಣ ಅಂತ ಹೇಳಿ ನನ್ನ ಮಗಳನ್ನೂ ಬರೋಕ್ಕೆ ಹೇಳ್ದೆ. ನನ್ನ ಮಗಗೆ ಫೋನ್ ಮಾಡಿದೆ, ನಾನು ಬರ್ತೀನಿ ನೀವು ತಿಂತಾಯಿರಿ ಅಂತ ಅಂತ ಹೇಳ್ದೆ. ಇನ್ನು ನಮ್ಮ ಮನೆಯವ್ರಿಗೂ ಫೋನ್ ಮಾಡಿದ್ರೆ ಅವ್ರು ಬರೋದ್ರ ಒಳಗಡೆ ಒಂದೂವರೆ ಆಗುತ್ತೆ.
ಇನ್ನು ಸರಿ ಒಂದು ಸ್ವಲ್ಪ ಆಗಿರೋದು ನಾವು ತಿನ್ಕೊಳ್ಳೋಣ, ಬೆಳಗ್ಗೆ ಬ್ರೇಕ್ಫಾಸ್ಟು ಇಲ್ವಲ್ಲ ಅಂತ ಹೇಳಿ ನನ್ನ ಮಗಳನ್ನ ಬರೋಕ್ಕೆ ಹೇಳಿದೆ. ನೋಡಿ ಚಿಕನ್ ಫ್ರೈ ಈ ರೀತಿ ಮಾಡಿದೆ, ಮತ್ತು ಮಟನ್ ಸಾರು ರೆಡಿ ಆಗಿದೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ತಂದಿದ್ದು, ಎಲ್ಲ ಮಿಕ್ಸ್ ಬಿಡ್ತಾರೆ ಹಾಗೆ, ಅದಕ್ಕಾಗಿ ಎಷ್ಟು ತಿಂತೀರೋ ಅಷ್ಟು ಮಾತ್ರನೇ ತರಿಸ್ದೆ. ಇನ್ನು ನಾಳೆನೂ ತಿನ್ನಂಗಿಲ್ವಲ್ಲ, ನಾಳೆ ಅಮಾವಾಸ್ಯೆ, ಇನ್ನು ಮನೆಯಲ್ಲಿ ಪೂಜೆ ಮಾಡ್ಕೊತೀನಿ. ನಾಳೆಯಿಂದ ಹಿಂಗೆ ಕಂಟಿನ್ಯೂ ಆಗಿ ಒಂದು ತಿಂಗಳು ತಿನ್ನಂಗಿಲ್ಲ, ಅದಕ್ಕಾಗಿ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತರಿಸಿರೋದು. ಇನ್ನು ನನಗೆ ನನ್ನ ಮಗಳಿಗೆ ಬಡಿಸ್ಬಿಡ್ತಾ ಇದ್ದೆ, ತಿನ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ನಮ್ಮ ಮನೆಯವ್ರು ಬಂದಮೇಲೆ ಬಿಸಿ ಬಿಸಿಯಾಗಿ ಅವ್ರಿಗೆ ಕಬಾಬ್ ಸುಟ್ಕೊಡೋಣ ಅಂತ ಹಾಕ್ಕೊತಿದ್ದೆ. ನನ್ನ ಮಗಗೂ ಹಾಕಿ ಇಟ್ಬಿಡ್ತಾ ಇದ್ದೀನಿ, ನೋಡೋಣ ಅವನೇರು ಬಂದರೆ ಎತ್ಕೊಂಡು ತಿನ್ನಲಿ ಅಂತ ಹೇಳಿಬಿಟ್ಟು. ಇನ್ನು ಈರುಳ್ಳಿ ಕಂಪಲ್ಸರಿ ನೋಡಿ, ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡ್ಬಿಟ್ರಿ. ಬಿಸಿ ಬಿಸಿಯಾಗಿ ವೈಟ್ ರೈಸು, ಚಿಕನ್ ಫ್ರೈ ಮತ್ತು ಮಟನ್ ಸಾರು, ಕಬಾಬು. ಇನ್ನು ಮಕ್ಳಿಗಿಬ್ಬರಿಗೂ ಬೆಳಗ್ಗೆ ತಿನ್ನಿಸಿದ್ನಲ್ವ, ಸರಿ ನಾನು ತಿಂದ್ಬಿಟ್ಟು ತಿನ್ಸೋಣ ಅಂತ ಹೇಳಿಬಿಟ್ಟು ಅವ್ರಿಗೆ ಪೀಸಸ್ ಹಾಕ್ತಿದ್ರೆ ಟೋನಿ ಅಂತೂ ತಿನ್ನೋದಕ್ಕೆ ಹೋಗಿಲ್ಲ. ಅವ್ನಿಗೊಂದು ಸ್ವಲ್ಪ ಬಾಯಲ್ಲಿ ಹಿಟ್ಮೇಲೆ ಅವ್ನು ತಿನ್ನೋಕೆ ಹೋಗೋದು. ಇನ್ನು ನಮ್ಮ ಬ್ರೂನೋಗೆ ಹಾಕ್ತಿದ್ರೆ ಟೋನಿಗೆ ಮೂಳೆ ಹಾಕಿದರೆ ಆ ಮೂಳೆನೇ ಬೇಕು ಅಂತ ಹೋಗ್ತಾನೆ ನೋಡಿ. ಮೂಳೆ ಎಲ್ಲ ಅವ್ನಿಗೇನು ಇಡೋದಿಲ್ಲ, ಮೆತ್ತಗಿರೋದೇ ಇಡೋದು. ಅದಕ್ಕಾಗಿ ಇನ್ನು ಹೊರಗಡೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ನನ್ನ ಮಗ ಯಾವುದೋ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದ, ಅವ್ನಿಗೇನೇನೋ ಬೇಕಂತೆ, ಅಂದರೆ ಜಿಮ್ಗೆ ಹೋಗ್ತಿದ್ದಾನಲ್ವ, ಅವನು ಆಯಿಲ್ ಫುಡ್ ಎಲ್ಲ ಏನು ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಇನ್ನು ಚಿಕನ್ನು, ಎಗ್ಸು ಇವೆಲ್ಲನೂ ಬಾಯ್ಲ್ ಮಾಡಿರೋದು ಮತ್ತು ಹಾಗೆ ಡೀಪ್ ಫ್ರೈ ಮಾಡಿರೋದನ್ನು ತಿನ್ನೋದಿಲ್ಲ, ಹಾಗೆ ಫ್ರೈ ಆಗಿರ್ಬೇಕಂತೆ. ಏನೋ ಬೇಕು ಅಂತಂದ, ಸರಿ ನೋಡೋಣ ನಡಿ ಅಂತ ಹೇಳಿಬಿಟ್ಟು ಹೋದ್ರಿ. ಓವನ್ನು ಇವೆಲ್ಲ ತಗೊಬೇಕು ಅಂತಂದರು, ಬಟ್ ಇವಾಗ ಅಷ್ಟೊಂದು ಬಜೆಟ್ ಇಲ್ಲ ಅಂತಂದರೆ ಸರಿ ಯಾವುದೋ ಬೇಕಾಗಿರೋದನ್ನು ತಗೊತಾ ಇದ್ದಾನೆ. ನಾನು ಅಷ್ಟೇ ಮನೆಗೇನಾದರೂ ಬೇಕಾಗಿರೋದು ಇದೆಯಾ ಕಿಚನ್ ಐಟಮ್ಸು ಅಂತ ಹೇಳಿ ನೋಡ್ತಾ ಇದ್ದೆ ಒಂದು ರೌಂಡು. ನಾವು ಟಿ ವಿ, ಎ ಸಿ ಎಲ್ಲ ಇಲ್ಲೇ ತಗೊಂಡಿದ್ದು, ಅದಕ್ಕೆ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಎಲ್ಲ ನೋಡ್ತಾ ಇದ್ದೆ. ಬಟ್ ಯಾಕೋ ಅಲ್ಲಿ ಬಜೆಟ್ ನಮ್ಗೆ ಸರಿ ಹೋಗಿಲ್ಲ. ಬಟ್ ಇನ್ನೊಂದು ಅಂಗಡಿ ಕರ್ಕೊಂಬಂದ್ರಿ, ಇದು ಪಿಜನ್ ಶೋರೂಮು. ನಾವು ಏನಾದರೂ ತಗೊಳ್ಳಿ, ಒಂದು ಚಿಕ್ಕ ಬೌಲ್ ತೊಗೊಂಡ್ರು ಪಿಜನ್ ಅನ್ನೋ ನೇಮ್ ಅದ್ರ ಮೇಲೆ ಇರುತ್ತೆ, ಅದ್ರ ಬ್ರ್ಯಾಂಡು ತುಂಬ ಚೆನ್ನಾಗಿತ್ತು. ಇಲ್ಲಿ ಕ್ವಾಲಿಟಿ ವೈಸು ಓಕೆ, ಬಟ್ ಬಜೆಟಲ್ಲೂ ಓಕೆ, ಆಫರುಗಳು ಜಾಸ್ತಿ ಇತ್ತು. ಇನ್ನು ಮನೆಗೂ ಬೇಕಾಗಿತ್ತು, ಏನೇನೋ ತಗೊಂಡ್ರಿ. ಏನೇನು ತಗೊಂಡೆ ಅಂತ ಹೇಳಿಬಿಟ್ಟು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನೋಡಿ. ಫಿಫ್ಟಿ ಪರ್ಸೆಂಟ್ ಆಫರ್ ಇರೋ ಇರೋದು ಇದೆ. ಯಾರಾದರೂ ಮಾಲೂರಲ್ಲಿ ಇದ್ದರೆ ಹೇಳ್ತಿರೋದು. ಕುಕ್ಕರು, ಮಿಕ್ಸಿ, ಸ್ಟೌವು ಅಂದರೆ ಗ್ಯಾಸ್ ಸ್ಟೌವು, ಐರನ್ ಬಾಕ್ಸು ಇವೆಲ್ಲ ನಮ್ಮ ಮನೆಯಲ್ಲಿ ಕೆಟ್ಟೋಗಿರೋವು ಇರುತ್ತಲ್ಲ, ಅದನ್ನೆಲ್ಲ ತಗೊಂಡು ಹೋಗಿದ್ದೀರಿ ಅಂತಂದರೆ ಅದನ್ನು ಹಾಕ್ಕೊಂಡು ಕೊಡ್ತಾರೆ. ಪಿಜನ್ ಶೋರೂಮ್ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಸಿಗುತ್ತೆ ನಮಗಲ್ಲಿ. ಒಂದ್ಸಲಿ ಮಾಲೂರಲ್ಲಿದ್ದರೆ ವಿಸಿಟ್ ಮಾಡಿ, ತುಂಬ ಆಫರುಗಳು ಇದೆ, ಅದಕ್ಕಾಗಿ ಹೇಳ್ತಿದ್ದೆ. ಇನ್ನು ನಾವೇನು ತೊಗೊಂಬಂದ್ರಿ ಅಂತಂದರೆ ಹೇರ್ ಡ್ರೈಯರ್ ಒಂದು ತೊಗೊಂಬಂದೆ, ಮನೆಯಲ್ಲಿ ಇದು ಇದ್ದಿದ್ದು ಕೆಟ್ಟೋಗಿತ್ತು. ನನ್ನ ಮಗಳಿಗೆ ಮಾರ್ನಿಂಗ್ ಟೈಮ್ ಕಾಲೇಜ್ಗೆ ಹೋಗ್ತಿರ್ತಾಳಲ್ವ, ತಲೆ ಹಾರಿಸ್ಕೊಂಡು ಹೋಗೋದಕ್ಕೆ ಬೇಕು ಅಂತ ಒಂದು ತಗೊಂಡೆ. ಮತ್ತು ಇದು ಬ್ರೆಡ್ ರೋಸ್ಟರ್ ಒಂದು ತೊಗೊಂಬಂದೆ. ಈ ಮಿಷಿನು ಅಷ್ಟೇ, ಎಲ್ಲ ಪಿಜನ್ನೇ ತಗೊಂಡಿರೋದು.
ಮತ್ತು ಇದು ಅಷ್ಟೇ ಒಂದು ತಗೊಂಡೆ, ಬೆಳಗ್ಗೆ ಹೊತ್ತು ಈ ಮಕ್ಳಿಗೋಸ್ಕರ ಬೇಕು ಅಂತಲೇ. ಮೇಯ್ನು ನನ್ನ ಮಗ ಜಿಮ್ಗೆ ಹೋಗ್ತಿದ್ದಾನಲ್ವ, ಅವನಿಗೆ ಬೇಕು ಅಂತ ತಗೊಂಡಿರೋದು. ಎಲ್ಲ ಅವ್ರಿಗೆ ತಗೊಂಡಿರೋದು ಬಿಡಿ, ಇದು ಒಂದು ಮಾತ್ರ ನಾನು ಸ್ಯಾಂಡ್ವಿಚ್ ಮಾಡೋದು, ಇದು ಒಂದು ಮಾತ್ರ ತಗೊಂಡೆ. ಇದು ರೇಟ್ಸು ಅಷ್ಟೇ ಹೇಳ್ತೀನಿ, ನಾನು ಯೂಸ್ ಮಾಡಬೇಕಾದ್ರೆ ಈಗ ಹೇಳ್ತಿಲ್ಲ, ಮತ್ತು ಹೇಳ್ತೀನಿ ನಾನು. ತುಂಬ ಕಡಿಮೆನೇ ಬಜೆಟಲ್ಲೇ ತೊಗೊಬೋದು, ಜಾಸ್ತಿ ರೇಟು ಇಲ್ಲ ಇದು. ಇನ್ನು ನಾನು ಸ್ಯಾಂಡ್ವಿಚ್ ಮಾಡೋದೊಂದು ತಗೊಂಡು ಮತ್ತು ಇದೊಂದು ತಗೊಂಡಿದ್ದಾರೆ ನೋಡಿ ಪಿಜನಲ್ಲೇ. ಅಂದರೆ ಮತ್ತು ಇದು ಏರ್ ಫ್ರೈಯರು ಒಂದು ತಗೊಂಡ್ರು, ಚಿಕನ್ ಎಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಮಗ ಮೇಯ್ನು ಅವನಿಗೆ ಬೇಕಾಗಿತ್ತು ಅಂತ ಹೇಳಿನೇ ಇವೆಲ್ಲ ಹೋಗಿ ತಗೊಂಡ್ಬಂದಿದ್ದು. ಬಟ್ ಓಕೆ, ಇನ್ನು ತಿನ್ಕೊಳ್ಳಿ, ಇನ್ನು ಜಿಮ್ಮಿಗೆ ಬೇರೆ ಹೋಗ್ತಿದ್ದಾನೆ, ಮನೆಯಲ್ಲಿ ಕಡಾಯಲ್ಲಿ ಮಾಡ್ತಾಯಿದ್ರೆ ಅಂದರೆ ಬಾಣಲೆಯಲ್ಲಿ ಮಾಡ್ತಿದ್ರೆ ಚೆನ್ನಾಗಿ ಬರ್ತಿರ್ಲಿಲ್ಲ, ಅವ್ನು ತಿಂತಾನೂ ಇರಲಿಲ್ಲ ಅಂತ ಹೇಳಿಬಿಟ್ಟು ಈ ರೀತಿ ತಗೊಂಬಂದಿದ್ದು. ಬಟ್ ಬಜೆಟ್ ಒಳಗಡೆನೇ ಬರುತ್ತೆ, ನಾವು ಅಂದ್ಕೊಂಡಿರೋ ಬಜೆಟ್ ಒಳಗಡೆನೇ ಬರುತ್ತೆ. ಇನ್ನು ನನ್ನ ಮಗನ ಮುಖ ತೋರಿಸು ಅಂತಂತಿದ್ರೆ ತೋರಿಸ್ತಾ ಇಲ್ಲ, ಅದಕ್ಕೆ ಹೇಳಿತಾ ಇದ್ದೆ ಅವನನ್ನು. ನೋಡಿ ಇವನೇ ನನ್ನ ಮುಖ. ಮತ್ತು ಈ ನೈಪ್ಸ್ ಬೇಕಾಗಿತ್ತು ಅಂತ ಹೇಳಿಬಿಟ್ಟು ಕಿಚನ್ಗೆ ಬ್ಲ್ಯಾಕಲ್ಲಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಅದೊಂದು ತಗೊಂಡು, ಈ ಸೌಟುಗಳು ಹಾಕ್ಕೊಂಡಿರೋ ಸ್ಟ್ಯಾಂಡು ತುಂಬ ಚೆನ್ನಾಗಿತ್ತು, ಇದು ಫುಲ್ ಸೆಟ್ ಬಂದಿರೋದು ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ಇದೊಂದು ತಗೊಂಬಂದೆ. ಕಿಚನ್ಗೆ ಇರಲಿ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.